ಬ್ರಿಟಿಷ್ ಸರ್ಕಾರಕ್ಕೆ ಕ್ಷಮಾಪಣೆ ಪತ್ರವನ್ನ ಬರೆದಿದ್ದು ಕೇವಲ ವೀರ ಸಾವರ್ಕರ್ ಒಬ್ಬರೇನಾ? ಕಮ್ಯುನಿಸ್ಟ್ ನಾಯಕ ಎಸ್ ಎ ದಾಂಗೆ ಅವರು ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದದ್ದು ನಿಮಗೆ ಗೊತ್ತಾ? ಕಮ್ಯುನಿಸ್ಟ್ ನಾಯಕ ಎಸ್ ಎ ದಾಂಗೆ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದಿದ್ದು ಯಾವ ಕಾರಣಕ್ಕಾಗಿ? ಸ್ನೇಹಿತರೆ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರ ಸಾವರ್ಕರ್ ಅವರ ಹೆಸರು ಬರುವಾಗಲೆಲ್ಲ ಈ ದೇಶದ ಕಮ್ಯುನಿಸ್ಟರು, ಕಾಂಗ್ರೆಸ್ಸಿಗರು, ಮತೀಯವಾದಿಗಳು ಮತ್ತು ಬ್ರಿಟಿಷ್ ಗುಲಾಮಿ ಮಾನಸಿಕತೆಯನ್ನು ಹೊಂದಿರುವ ಕೆಲವು ಎಡಪಂಥೀಯ ಚಿಂತಕರು ಸಾವರ್ಕರ್ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದವರು, ಕ್ಷಮಾಪಣೆ ಪತ್ರ ಬರೆದು ಹೇಡಿತನ ಪ್ರದರ್ಶನ ಮಾಡಿದವರು ಎಂದು ಹೇಳುವುದನ್ನು ನಾವೆಲ್ಲ ಕೇಳಿದ್ದೇವೆ. ಹೀಗಾಗಿ ಏನಿದು ಕ್ಷಮಾಪಣೆ ಪತ್ರ? ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷ್ ಸೆರೆಯಾಳುಗಳಾಗುವಂತಹ ಹೋರಾಟಗಾರರು ಬ್ರಿಟಿಷರಿಗೆ ಈ ಪತ್ರವನ್ನ ಯಾಕಾಗಿ ಬರೀತಾ ಇದ್ರು? ಇದು ಬ್ರಿಟಿಷ್ ಕಾನೂನಿನ ಪ್ರಕ್ರಿಯೆಯಾಗಿತ್ತ? ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರವನ್ನ ಬರೆದಿದ್ದು ಸಾವರ್ಕರ್ ಒಬ್ಬರೇನಾ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಹುಡುಕಾಟ ನಡೆಸಿದಾಗ ಅನೇಕ ತೆರೆಗೆ ಸರಿದ, ತೆರೆಗೆ ಸರಿಸಿದ ಸತ್ಯ ಸಂಗತಿಗಳು ನಮಗೆ ಕಾಣಸಿಕ್ಕಿದವು. ಹೀಗಾಗಿ ಈ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಒಂದು ಸರಣಿಯನ್ನ ನಾವು ಮಾಡುವ ಪ್ರಯತ್ನವನ್ನ ಮಾಡ್ತೇವೆ. ಈ ಸರಣಿಯ ಮೊದಲ ವಿಡಿಯೋವನ್ನ ಇವತ್ತು ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಸ್ನೇಹಿತರೆ, ದೇಶದಲ್ಲಿ ಬ್ರಿಟಿಷರು ಆಳ್ವಿಕೆ ನಡೆಸ್ತಾ ಇದ್ದಾಗ ಸೆರೆ ಸಿಕ್ಕ ಕೈದಿಗಳಿಗೆ ಕ್ಷಮಾದಾನ ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆಯನ್ನ ಬ್ರಿಟಿಷ್ ಕಾನೂನು ವ್ಯವಸ್ಥೆ ಕಲ್ಪಿಸಿತ್ತು. ಇದು ನ್ಯಾಯಸಮ್ಮತವೂ ಆಗಿತ್ತು. ಇದೇ ಪ್ರಕ್ರಿಯೆಯನ್ನ ಬಳಸಿಕೊಂಡು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಜೈಲಿನಿಂದ ಬಿಡುಗಡೆಯಾಗಿದ್ದರು. ಇನ್ನು ಅನೇಕರು ಶಿಕ್ಷೆಯ ಪ್ರಮಾಣವನ್ನು ತಗ್ಗಿಸಿಕೊಂಡು ಇದ್ದರು. ವೀರ ಸಾವರ್ಕರ್ ಅವರು ಕೂಡ ಇದೇ ಪ್ರಕ್ರಿಯೆಯನ್ನ ಬಳಸಿ ಅಂಡಮಾನಿನ ಐವತ್ತು ವರ್ಷಗಳ ಕಠಿಣ ಕಾಲಾಪಾನಿ ಶಿಕ್ಷೆಯಿಂದ ಗೃಹ ಬಂಧನ ಶಿಕ್ಷೆಗೆ ತಮ್ಮ ಶಿಕ್ಷೆಯನ್ನು ವರ್ಗಾಯಿಸಿದರು. ಸಾವರ್ಕರ್ ಅವರನ್ನು ಆರೋಪಿಸುವಂತಹ ಕಮ್ಯುನಿಸ್ಟರು ಇದೇ ಪ್ರಕ್ರಿಯೆಯನ್ನ ಬಳಸಿ ಕಮ್ಯುನಿಸ್ಟ್ ನಾಯಕ ಶ್ರೀಪಾದ್ ದಾಂಗೆ ಕೂಡ ಶಿಕ್ಷೆಯಿಂದ ಪಾರಾಗಿದ್ದರು ಎಂಬ ವಿಚಾರವನ್ನ ಬೇಕೆಂದೇ ಮುಚ್ಚಿಡ್ತಾರೆ. ಇವತ್ತು ಈ ವಿಚಾರವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಶ್ರೀಪಾದ್ ದಾಂಗೆ ಭಾರತದಲ್ಲಿ ಕಮ್ಯುನಿಸ್ಟ್ ಪಕ್ಷದ ನಾಯಕ, ಹಾಗೆಯೇ ಆ ಪಕ್ಷದ ಸಹ ಸ್ಥಾಪಕರೂ ಕೂಡ ಹೌದು. ಕಾನ್ಪುರ ಪಿತೂರಿ ಎಂದೇ ಪ್ರಸಿದ್ಧವಾಗಿದ್ದಂತಹ ಕಾನ್ಪುರ್ ಬೋಲ್ಶೆವಿಕ್ ಪಿತೂರಿ ಪ್ರಕರಣ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ರಷ್ಯಾದ ಕಮ್ಯುನಿಸ್ಟ್ ಚಿಂತನೆಗಳಿಂದ ಪ್ರಭಾವಿತರಾಗಿದ್ದ M N Roy, Muzaffar Ahmad, S A Dange ಮೊದಲಾದ ಕಮ್ಯುನಿಸ್ಟ್ ಚಿಂತಕರು ಭಾರತದಲ್ಲೂ ಕಮ್ಯುನಿಸ್ಟ್ ಪಕ್ಷವನ್ನ ಸ್ಥಾಪನೆ ಮಾಡಿದರು. ಈ ನಾಯಕರೆಲ್ಲರೂ ಸೇರಿಕೊಂಡು ಬ್ರಿಟಿಷ್ ರಾಜಪ್ರಭುತ್ವದ ಮೇಲೆ ಹಿಂಸಾತ್ಮಕ ದಾಳಿಯನ್ನು ನಡೆಸಲು ಸಂಚು ರೂಪಿಸ್ತಾ ಇದ್ದಾರೆ ಅಂತ ಹೇಳಿ ಬ್ರಿಟಿಷ್ ಸರ್ಕಾರಕ್ಕೆ ಅದೇ ವಲಯದಲ್ಲಿದ್ದಂತಹ ಗುಲಾಂ ಹುಸೇನ್ ಎಂಬ ಕಮ್ಯುನಿಸ್ಟ್ ನಾಯಕ ಗುಪ್ತ ಮಾಹಿತಿಯನ್ನು ರವಾನೆ ಮಾಡಿದ್ದ. ಬ್ರಿಟಿಷರು ಎಸ್ ಎ ದಾಂಗೆ ಸೇರಿದ ಹಾಗೆ ಈ ಪಿತೂರಿಯಲ್ಲಿ ಭಾಗವಹಿಸಿದ್ದಂತಹ ಅನೇಕರನ್ನ ಬಂಧನ ಮಾಡಿತ್ತು. ಬಂಧನಕ್ಕೆ ಒಳಗಾದಂತಹ ಎಸ್ ಎ ದಾಂಗೆ ಮತ್ತು ನಳಿನಿ ಗುಪ್ತಾ ಸರ್ಕಾರಕ್ಕೆ ತಾವು ವಿಧೇಯ ಆಗಿರುವುದಾಗಿ, ತಾವು ಈಗ ಸಹಿಸಲಾರದಷ್ಟು ನೋವು ಅನುಭವಿಸ್ತಾ ಇರುವುದರಿಂದ ಸಾಧ್ಯವಾದಷ್ಟು ಬೇಗ ನಮ್ಮನ್ನ ಬಿಡುಗಡೆ ಮಾಡಿ ಅಂತ ಸರ್ಕಾರವನ್ನ ಕೋರ್ತಾರೆ. ಮುಂದೆ ಈ ತಪ್ಪನ್ನ ಇನ್ನೆಂದೂ ಪುನರಾವರ್ತನೆ ಮಾಡುವುದಿಲ್ಲ, ಈ ಅರ್ಜಿಯನ್ನ ನೀವು ಮಂಜೂರು ಮಾಡಿದರೆ ನಾವು ನಿಮಗೆ ವೈಯಕ್ತಿಕವಾಗಿ ಕೃತಜ್ಞರಾಗಿರ್ತೇವೆ ಅಂತ ಕ್ಷಮಾದಾನ ಅರ್ಜಿಯನ್ನ ಸಲ್ಲಿಸಿದರು. ಈ ಕ್ಷಮಾಪಣೆ ಪತ್ರವನ್ನ ಕಾನ್ಪುರ್ ಮ್ಯಾಜಿಸ್ಟ್ರೇಟ್ ಅವರಿಗೆ ಬರೆದರೆ ಎರಡನೇ ಬಾರಿಗೆ ಕ್ಷಮಾದಾನ ಅರ್ಜಿಯನ್ನ ಬ್ರಿಟಿಷ್ ಗವರ್ನರ್ ಜನರಲ್ ಅವರಿಗೆ ಬರೆದರು. ಈ ಅರ್ಜಿಯಲ್ಲೂ ಕೂಡ ಮೊದಲನೇ ಪತ್ರದ ಹಾಗೆ ಎಲ್ಲವೂ ಇದ್ದರೆ ಕೊನೆಗೆ ನಾನು ನಿಮ್ಮ ವಿಧೇಯ ಸೇವಕ ಎಂಬ ಒಕ್ಕಣೆ ಬರೆಯುತ್ತಾರೆ. ಇದಾದ ನಂತರ ಎಸ್ ಎ ದಾಂಗೆ ಯಾವುದೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ. ರಷ್ಯಾ ಇಂಗ್ಲೆಂಡ್ ಎರಡನೇ ಮಹಾಯುದ್ಧದಲ್ಲಿ ಒಟ್ಟಾಗಿ ಭಾಗಿಯಾಗಿತ್ತು ಎಂಬ ಕಾರಣಕ್ಕೆ ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಚಳುವಳಿಗೂ ಬೆಂಬಲವನ್ನು ನೀಡಲಿಲ್ಲ. ವಿಪರ್ಯಾಸವೆಂದರೆ ಈ ಪತ್ರಗಳನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಮುಚ್ಚಿಡಲಾಗಿತ್ತು. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಬಾಂಬೆಯಿಂದ ಪ್ರಸಾರ ಆಗುತ್ತಾ ಇದ್ದಂತಹ the current ಎಂಬ ನಿಯತಕಾಲಿಕೆಯು ಇದನ್ನು ಮೊದಲ ಬಾರಿಗೆ ಪ್ರಕಟ ಮಾಡಿತ್ತು. ಆಗ ಎಸ್ ಎ ದಾಂಗೆ ಕಮ್ಯುನಿಸ್ಟ್ ಪಕ್ಷದ ಪ್ರಭಾವಿ ನಾಯಕರಾಗಿದ್ದರು. ಅದೇ ವರ್ಷ ಕಮ್ಯುನಿಸ್ಟ್ ಪಕ್ಷ ವಿಭಜನೆಗೊಂಡು ಸಿಪಿಐ ಅಂದರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ, ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಮತ್ತು ಸಿಪಿಐಎಂ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಅಥವಾ Communist Party of India Marxist ಎಂದು ಎರಡು ಹೋಳಾಯಿತು. ವೀರ ಸಾವರ್ಕರ್ ಹೆಸರು ಬರುವಾಗಲೆಲ್ಲ ಕ್ಷಮಾಪಣೆ ಪತ್ರ ಬರೆದರು ಅಂತ ನರೇಟಿವ್ ಸೃಷ್ಟಿ ಮಾಡುವ ಸೋ ಕಾಲ್ಡ್ ಕಮ್ಯುನಿಸ್ಟರು, ಎಡಪಂಥೀಯ ಚಿಂತಕರು ತಮ್ಮ ಪಕ್ಷದ ನಾಯಕರೇ ಬ್ರಿಟಿಷರಿಗೆ ಕ್ಷಮಾದಾನ ಅರ್ಜಿಯನ್ನು ಬರೆದಿದ್ದರು ಎಂಬ ಸತ್ಯದ ವಿಚಾರವನ್ನ ಬೇಕೆಂತಲೇ ಮುಚ್ಚಿಡುತ್ತಾರೆ. ಅಂದಹಾಗೆ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆಯುವುದು ಆಗಿನ ಕಾಲದಲ್ಲಿ ಶಿಕ್ಷೆಯಿಂದ ಹೊರಬರುವಂತಹ, ಶಿಕ್ಷೆಯನ್ನು ಕಮ್ಮಿ ಮಾಡುವಂತಹ ಸಾಮಾನ್ಯವಾದಂತಹ ಪ್ರಕ್ರಿಯೆ ಆಗಿತ್ತು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.